ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ಕೇರಳದ ಎರ್ನಾಕುಲಂನ ಪ್ರೇಮಾಚಂದ್ರನ್. ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿ ಕಲ್ಕಿಯವರು ಅನುಗ್ರಹಿಸಿದ ಆರೋಗ್ಯದ ಪವಾಡವನ್ನು ಹಂಚಿಕೊಳ್ಳುತ್ತಿದ್ದೇನೆ. ನಾನು ದೀರ್ಘಕಾಲದಿಂದ ಮೈಗ್ರೇನ್ ರೋಗಿಯಾಗಿದ್ದೆ. ಎಲ್ಲ ಚಿಕಿತ್ಸೆಗಳನ್ನು ತೆಗೆದುಕೊಂಡಿದ್ದೇನೆ. ಪ್ರತಿಯೊಬ್ಬ ವೈದ್ಯರೂ ಸಹ ನನ್ನ ತಲೆನೋವನ್ನು ಗುಣಪಡಿಸಲು ಮಾತ್ರ ಸಾಧ್ಯವಾಗುವುದಿಲ್ಲ ಎಂದು ಒಂದೇ ಉತ್ತರವನ್ನು ನೀಡಿದ್ದರು. ಇದೇ ಸಂದರ್ಭದಲ್ಲಿ ಸತ್ಸಂಗಗಳ ಮೂಲಕ ಭಗವದ್ ಧರ್ಮಕ್ಕೆ ಬಂದೆ. ನಾನು ಸತ್ಸಂಗ ಮತ್ತು ಪ್ರಾರ್ಥನೆಗಳಲ್ಲಿ ಭಾಗವಹಿಸುತ್ತಿದ್ದೆ. ಅಂದಿನಿಂದ ನಾನು ಶ್ರೀ ಪರಂಜ್ಯೋತಿ ಕಲ್ಕಿಯವರ ದಿವ್ಯ ಉಪಶಮನದ ಅನುಗ್ರಹವನ್ನು ಅನುಭವಿಸಲು ಪ್ರಾರಂಭಿಸಿದೆ. ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರ ಭೌತಿಕ ಉಪಸ್ಥಿತಿಯ ಅನುಭವವನ್ನು ಅನುಭವಿಸಿದ್ದೇನೆ ಮತ್ತು ಅವರು ನನ್ನೊಂದಿಗೆ ಮಾತನಾಡಿದರು. ಆ ದೈಹಿಕ ಅನುಭವದ ನಂತರ ನಾನು ನನ್ನ ವೈದ್ಯರನ್ನು ಭೇಟಿ ಮಾಡಿದಾಗ ಅವರು ಮೊದಲೇ ಹೇಳಿದಂತೆ ನನ್ನ ಗುಣಪಡಿಸಲಾಗದ ಮೈಗ್ರೇನ್ ಸಂಪೂರ್ಣವಾಗಿ ಗುಣಮುಖವಾಗಿರುವುದನ್ನು ನೋಡಿ ಆಶ್ಚರ್ಯಚಕಿತರಾದರು. ಈ ಪವಾಡಕ್ಕಾಗಿ ನನ್ನ ವೈದೀಶ್ವರ ಶ್ರೀ ಪರಂಜ್ಯೋತಿ ಕಲ್ಕಿಗೆ ಧನ್ಯವಾದ ಹೇಳಲು ನನ್ನಲ್ಲಿ ಪದಗಳಿಲ್ಲ. ಶ್ರೀ ಪರಂಜ್ಯೋತಿ ಕಲ್ಕಿ, ನಿಮಗೆ ಅನಂತ ಕೋಟಿ ಪ್ರಣಾಮಗಳು. ಸಂಪೂರ್ಣ ಆರೋಗ್ಯ ಪ್ರದಾತ ಶ್ರೀ ಪರಂಜ್ಯೋತಿ ಕಲ್ಕಿಯವರಿಗೆ ಜಯವೆನ್ನಿ.